ಬಹುಮಾನಿತ ಬಾದಾಮಿ ಚಾಲುಕ್ಯ ವಂಶದಲ್ಲಿ ಮಂಗಳೇಷನು ಒಬ್ಬ ಧೈರ್ಯವಂತ ಹಾಗೂ ಜ್ಞಾನಿ ರಾಜನಾಗಿ ಪ್ರಸಿದ್ಧನಾಗಿದ್ದ. ಅವನು ಚಿಕ್ಕವಯಸ್ಸಿನಿಂದಲೇ ಧರ್ಮ, ನೀತಿ ಮತ್ತು ಯುದ್ಧಕೌಶಲ್ಯದಲ್ಲಿ ಪಟುನಾಗಿದ್ದ. ತನ್ನ ತಂದೆಯಾದ ಶ್ರೇಷ್ಠ ರಾಜನಿಂದ ರಾಜ್ಯಕಾರ್ಯದ ಪಾಠಗಳನ್ನು ಕಲಿತ ಮಂಗಳೇಶ ಪ್ರಜಾಪ್ರಿಯ ಹಾಗೂ ಸಾಂಸ್ಕೃತಿಕ ಉತ್ಥಾನಕ್ಕಾಗಿ ಹೆಸರಾಗಿದ್ದ. ಮಂಗಳೇಷನು ಇತಿಹಾಸದಲ್ಲಿ ತನ್ನ ಶಿಲ್ಪಕಲಾ ಪ್ರೀತಿ ಮತ್ತು ಧಾರ್ಮಿಕ ಸಹಿಷ್ಣುತೆಗೆ ಪ್ರಸಿದ್ಧ. ಅವನು ಬಾದಾಮಿಯಲ್ಲಿ ಹಲವು ಶಿವ ಮತ್ತು ವಿಷ್ಣು ದೇವಾಲಯಗಳನ್ನು ನಿರ್ಮಿಸಿ ಶಿಲ್ಪಕಲೆಗೆ ಹೊಸ ಆಯಾಮ ನೀಡಿದ. ಐಹೋಳೆ ಮತ್ತು ಪಟ್ಟದಕಲ್ಲಿನಲ್ಲಿ ಅವನು ಮಾಡಿದ ದೇಗುಲಗಳು ಭಾರತೀಯ ಕಲೆಯ ಶ್ರೇಷ್ಠತೆ ಪ್ರದರ್ಶಿಸುತ್ತವೆ. ಒಂದು ಸಮಯದಲ್ಲಿ ತನ್ನ ಸಾಮ್ರಾಜ್ಯವನ್ನು ಕಾಪಾಡಲು ಮಂಗಳೇಷನು ಶತ್ರುರಾಜ್ಯದ ಮೇಲೆ ಧೈರ್ಯದಿಂದ ಯುದ್ಧಕ್ಕೆ ಹೋಯಿ ಜಯಶಾಲಿಯಾಗಿದ. ಆದರೆ ಅವನು ಯುದ್ಧದ ನಂತರ ಶತ್ರುರಾಜನಿಗೆ ಕ್ಷಮೆ ನೀಡಿದ. ಇದು ಅವನ ಮಾನವೀಯತೆ ಮತ್ತು ಧರ್ಮನಿಷ್ಠತೆಯ ಸಂಕೇತವಾಗಿತ್ತು. ಮಂಗಳೇಶನ ಆಡಳಿತ ಅವನ ಪ್ರಜೆಯ ಹಿತದೃಷ್ಟಿಯಿಂದ ಇತ್ತು. ಅವನು ಕೇವಲ ಶಕ್ತಿಶಾಲಿ ರಾಜನಲ್ಲ, ದಾನಶೀಲ, ವಿದ್ಯಾಭಿಮಾನಿ ಮತ್ತು ಕಲಾಪೋಷಕನಾಗಿಯೂ ಉಳಿದ. ಅವನ ಇತಿಹಾಸ ಇಂದು ಕೂಡ ಭಾರತದ ಸಾಂಸ್ಕೃತಿಕ ಪರಂಪರೆಯ ಒಬ್ಬ ಮಹಾನ್ ಅಧ್ಯಾಯವಾಗಿದೆ.